ಕವಿತೆ ನನ್ನ ಅವ್ವ, ಕವಿ ಮಹೇಶ್ ಟಿ. ಇವರು ಕೊಳ್ಳೇಗಾಲಕ್ಕೆ ಕೈಗೆಟುಕುವ ದೂರದಲ್ಲಿರುವ ಮಧುವನಹಳ್ಳಿಯವರು. ಕೊಳ್ಳೇಗಾಲದ ಪೂರ್ವ ದಿಕ್ಕಿಗೆ ವಿಶಾಲವಾದ ಕೆರೆ, ಆ ಕೆರೆಯಾಚೆಗಿನ ಕಣ್ಣಳತೆಯ ದೂರದಲ್ಲಿರುವ ಮಧುವನಹಳ್ಳಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಾಗ ಸಿಗುವಂತಹ ಊರು. ಮಹೇಶ್ ಅವರು ಇಲ್ಲಿಯವರು. ಅವರ ಕವಿತೆ ನನ್ನ ಅವ್ವ. ತ್ಯಾಗದ ಗುಣದವಳು ನನ್ನ ಅವ್ವ. ತ್ಯಾಗದ ಗುಣದವಳಾದ ನನ್ನ ಅವ್ವ ದಣಿವರಿಯದ ತನ್ನ ದುಡಿಮೆಯಿಂದ ಸದಾ ನನ್ನಲ್ಲಿ ಬೆರಗು ಮೂಡಿಸುತ್ತಾಳೆ. ತ್ಯಾಗದ ಗುಣದವಳಾದ ನನ್ನ ಅವ್ವ ಸದಾ ನನ್ನಲ್ಲಿ ಬೆರಗು ಮೂಡಿಸುತ್ತಾಳೆ. ಆಕೆಗೆ ನಾನು ಬರೀ ಕೂಸು ಅಲ್ಲ, ಬದುಕಿನ ಭರವಸೆ. ಆಕೆಗೆ ನಾನು ಬರೀ ಕೂಸು ಅಲ್ಲ, ಬದುಕಿನ ಭರವಸೆ. ಬಡತನದಲ್ಲಿ ಬೆಳೆದು ಹಿಪ್ಪು ನೇರಳೆ ಸೊಪ್ಪು ಕುಯ್ದು, ಬಡತನದಲ್ಲಿ ಬೆಳೆದು ಹಿಪ್ಪು ನೇರಳೆ ಸೊಪ್ಪು ಕುಯ್ದು, ರೇಷ್ಮೆ ಹುಳವ ಮೇಯಿಸಿ, ರೇಷ್ಮೆ ಹುಳವ ಸಾಕಿ ಅವಳ ಅಪ್ಪನನ್ನೇ ಸಾಕಿದಳು ನನ್ನ ಅವ್ವ. ರೇಷ್ಮೆ ಹುಳವ ಮೇಯಿಸಿ ಅವಳ ಅಪ್ಪನನ್ನೇ ಸಾಕಿದಳು ನನ್ನ ಅವ್ವ. ಬೀದಿ ಬೀದಿಗಳಲ್ಲಿ, ಕೇರಿ ಕೇರಿಗಳಲ್ಲಿ ಹಾಲು ಮಜ್ಜಿಗೆ ಮಾರಿ ಅವಳ ಅವ್ವನ ಸಲುಹಿದಳು ನನ್ನ ಅವ್ವ. ಬೀದಿ ಬೀದಿಗಳಲ್ಲಿ, ಕೇರಿ ಕೇರಿಗಳಲ್ಲಿ ಹಾಲು ಮಜ್ಜಿಗೆ ಮಾರಿ ಅವಳ ಅವ್ವನನ್ನೇ ಸಲುಹಿದಳು ನನ್ನ ಅವ್ವ. ನನಗೆ ಮಮತೆಯ ತಾಯಿ ಇವಳು, ನನಗೆ ಮಮತೆಯ ತಾಯಿ ಇವಳು, ನನ್ನ ಅಪ್ಪನ ಬಾಳಿನ ಬೆಳಕು ಇವಳು, ನನ್ನ ಅಪ್ಪನ ಬಾಳಿನ ಬೆಳಕು ಇವಳು. ಕಡ್ಡಿ ಕಡ್ಡಿ ಕೂಡಿಸಿ ಅಡುಗೆ ಮಾಡಿ ಮೃಷ್ಟಾನ್ನ ಉಣಿಸಿದಳು. ಕಡ್ಡಿ ಕಡ್ಡಿ ಕೂಡಿಸಿ ಅಡುಗೆ ಮಾಡಿ ಮೃಷ್ಟಾನ್ನ ಮೃಷ್ಟಾನ್ನ ಉಣಿಸಿದಳು. ಕೈ ತುತ್ತು ತಿನ್ನಿಸಿದಳು, ಕೈ ತುತ್ತು ತಿನ್ನಿಸಿದಳು, ಜೀವನದ ಕಷ್ಟ ತಿಳಿಸಿದಳು. ಬೈಯುತ್ತಾ ಬದುಕಿನ ಪಾಠ ಕಲಿಸಿದಳು ನನ್ನ ಅವ್ವ. ನನ್ನ ಅವ್ವ ತ್ಯಾಗದ ಗುಣದವಳು, ಕೈ ತುತ್ತು ತಿನ್ನಿಸಿದವಳು, ಬೈಯುತ್ತಲೇ ಬದುಕಿನ ಪಾಠ ಕಲಿಸಿದವಳು. ನನ್ನ ಅವ್ವ ತ್ಯಾಗದ ಗುಣದವಳು, ದಣಿವರಿಯದ ತನ್ನ ದುಡಿಮೆಯಿಂದ ಸದಾ ನನ್ನಲ್ಲಿ ಬೆರಗು ಮೂಡಿಸುತ್ತಾಳೆ.
ನನ್ನ ಅವ್ವ ನನ್ನ ಅವ್ವನ ಮಾತು ಒರಟು, ಮನಸ್ಸು ಮೃದು. ನನ್ನ ಅವ್ವನ ಮಾತು ಒರಟು, ಮನಸ್ಸು ಮೃದು. ಹೃದಯದ ತುಂಬ ಪ್ರೀತಿ, ಹೃದಯದ ತುಂಬ ಪ್ರೀತಿ, ಮಾತು ಒರಟು. ಹೃದಯದ ತುಂಬ ಪ್ರೀತಿ ತೋರಿಸಿ ಹಾಲಾಮೃತ ಹಾಲು ಅಮೃತ ಉಣಿಸಿದಳು. ವಾತ್ಸಲ್ಯದ ಹಾಲು ಅಮೃತ ಉಣಿಸಿದಳು. ನನ್ನವ್ವ ತ್ಯಾಗದ ಗುಣದವಳು. ನನ್ನ ಅವ್ವ ತ್ಯಾಗದ ಗುಣದವಳು. ದಣಿವರಿಯದ ತನ್ನ ದುಡಿಮೆಯಿಂದ ಸದಾ ನನ್ನಲ್ಲಿ ಬೆರಗು ಮೂಡಿಸುತ್ತಾಳೆ, ಸದಾ ನನ್ನಲ್ಲಿ ಬೆರಗು ಮೂಡಿಸುತ್ತಾಳೆ. ನಮಸ್ಕಾರ.